ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Swathi channel. ಇವತ್ತಿನ ವಿಡಿಯೋದಲ್ಲಿ ನಮಗೆ ತುಂಬಾ ಉಪಯೋಗ ಆಗುವಂಥ ಸ್ವಲ್ಪ ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ನಾವು ಪೇಸ್ಟನ್ನು ಆಗೋಗಿದೆ ಅಂತ ನಾವು ಬಿಸಾಕ್ತಾ ಇರ್ತೀವಿ. ಆಗ ಬಿಸಾಕ್ದಿರ ನಾವು ಯಾವ ರೀತಿ ರಿಯೂಸ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ತೀನಿ. ಇನ್ನು ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮನೆಯಲ್ಲಿ ಈ ರೀತಿ ವೇಸ್ಟ್ ಆಗಿರೋಂಥ ಪೇಸ್ಟ್ಗಳು ತುಂಬ ಜಾಸ್ತಿನೇ ಇರ್ತವೆ. ಅದು ನಾವು ಬಿಸಾಕ್ತಾ ಇರ್ತೀವಿ. ಆಗ ಬಿಸಾಕ್ದಿರ ನಾವು ಈ ರೀತಿ ಕಟ್ ಮಾಡಿಕೊಂಡು ಅದರೊಳಗೆ ಸ್ವಲ್ಪ ಆದರೂ ಪೇಸ್ಟ್ ಅನ್ನೋದು ಮಿಕ್ಕೇ ಮಿಕ್ಕಿರುತ್ತೆ. ಅದನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಯಾವ ರೀತಿ ನಮಗೆ ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ತೀನಿ. ಈ ರೀತಿ ನಾನು ಅದನ್ನು ಓಪನ್ ಮಾಡಿಬಿಟ್ಟು ನಮ್ಮ ವೇಸ್ಟ್ ಆಗಿರೋಂಥ ಬ್ರಷಸ್ ಇರುತ್ತಲ್ಲ, ಆ ಬ್ರಷನ್ನು ತಗೊಂಡು ಈ ರೀತಿ ಅದರಲ್ಲಿರೋಂಥ ಪೇಸ್ಟನ್ನು ರಬ್ ಮಾಡಿಕೊಂಡು ಒಂದು ಸ್ವಲ್ಪನೇ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಬ್ರಷ್ ಸ್ವಲ್ಪ ರಫ್ ಆಗಿರುತ್ತೆ. ಸ್ವಲ್ಪ ಅದು ನೆನೆಸ್ಬಿಟ್ಟು ಬ್ರಷನ್ನು ಈ ರೀತಿ ನಾವು ಚೆನ್ನಾಗಿ ಮಿಕ್ಸಿಯನ್ನು ವಾಶ್ ಮಾಡ್ಕೋಬೋದು. ಈ ರೀತಿ ತುಂಬ ಜಾಸ್ತಿ ಗಲೀಜಾಗಿ ಇರುತ್ತೆ. ನಾವೇನಾದರೂ ಮಿಕ್ಸಿಗೆ ಹಾಕುವಾಗ ಅಲ್ಲಿರೋಂಥ ಮಸಾಲೆ ಎಲ್ಲ ಇದ್ರ ಮೇಲೆ ಸೋರಿಬಿಟ್ಟು ತುಂಬ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಅದನ್ನು ನೀರು ಹಾಕಿ ತೊಳೆದ್ರೆ ಏನಾಗುತ್ತೆ ಅಂದರೆ ಅದರಲ್ಲಿ ಒಳಗಡೆ ಎಲ್ಲ ಸೇರಿಕೊಂಡು ಮತ್ತು ಮಿಕ್ಸಿ ನಮಗೆ ರಿಪೇರಿ ಅನ್ನೋದು ಬರುತ್ತೆ, ವರ್ಕ್ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ಈ ಟಿಪ್ಪನ್ನು ನಾವು ಯೂಸ್ ಮಾಡಿಕೊಂಡು ಚೆನ್ನಾಗಿ ಕ್ಲೀನ್ ಮಾಡೋದ್ರಿಂದ ಅದು ಕ್ಲೀನಾಗಿರುತ್ತೆ. ನಾವು ನೀರು ಹಾಕಿ ವಾಶ್ ಮಾಡುವಷ್ಟು ಇರೋದಿಲ್ಲ. ನಮ್ಮ ಮಿಕ್ಸಿ ಕೂಡ ತುಂಬ ಕ್ಲೀನಾಗೆ ಕಾಣಿಸುತ್ತೆ. ಈ ರೀತಿ ನಾವು ವಾರಕ್ಕೊಂದ್ಸರಿ ಈ ರೀತಿ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮಿಕ್ಸಿ ಅನ್ನೋದು ತುಂಬಾ ಈಸಿಯಾಗಿರುತ್ತೆ. ಈ ರೀತಿ ಒಳಗಡೆ ಎಲ್ಲ ಅದು ಬ್ರಷಲ್ಲಿ ಉಜ್ಜಿಬಿಟ್ಟು ನಾವು ಒಂದು ವೇಸ್ಟ್ ಬಟ್ಟೆಯನ್ನು ತಗೊಂಡು ಈ ರೀತಿ ಕ್ಲೀನಾಗಿ ನಾವು ಒರೆಸ್ಕೊಂಡ್ಬಿಡ್ಬೇಕು. ಸ್ವಲ್ಪ ಬಟ್ಟೆಯನ್ನು ಒದ್ದೆ ಮಾಡಿಕೊಂಡು ಈ ರೀತಿ ಕ್ಲೀನಾಗಿ ಮಿಕ್ಸಿಯನ್ನು ಒರೆಸ್ಕೋಬೇಕು. ನೋಡಿ, ಈ ರೀತಿ ಫಸ್ಟು ಯಾವ ರೀತಿ ಇತ್ತು ನನ್ನ ಮಿಕ್ಸಿ, ಇವಾಗ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತಿದ್ದೀನಿ. ನೀವೇ ನೋಡಿ ರಿಸಲ್ಟ್ ಹೇಗೆ ಬಂದಿದೆ ಅಂತ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಕಾಲಿನ ಗೆಜ್ಜೆಯನ್ನು ದಿನ ವಾಶ್ ಮಾಡಬೇಕು ಅಂದರೆ ಆಗೋದಿಲ್ಲ. ಈ ರೀತಿ ವಾರಕ್ಕೊಂದ್ಸರಿ ನಾವು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದು ಆಗಿರುವಂಥ ಗಲೀಜೆಲ್ಲ ಕ್ಲೀನಾಗಿ ಹೋಗ್ಬಿಟ್ಟು ನಮಗೆ ಕಾಲಿನ ಗೆಜ್ಜೆ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ಈ ರೀತಿ ಚೆನ್ನಾಗಿ ಬ್ರಷಲ್ಲಿ ಸ್ವಲ್ಪ ಪೇಸ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ನಾವು ಅದನ್ನು ಬ್ರಷಿಂದ ಉಜ್ಜಬೇಕು. ಈ ರೀತಿ ಕ್ಲೀನಾಗಿ ಒಂದು ಸ್ವಲ್ಪ ಫಾಸ್ಟಾಗಿ ಇಲ್ದಿರ ಸ್ವಲ್ಪ ಸ್ಮೂತಾಗಿ ನಾವು ಈ ರೀತಿ ಕ್ಲೀನಾಗಿ ಉಜ್ಕೋಬೇಕು. ನೀವು ಇದೇ ರೀತಿ ಉಂಗುರ ಆಗಿರ್ಬೋದು, ಕಾಲಿನ ಉಂಗುರ ಆಗಿರ್ಬೋದು, ಮತ್ತು ವಾಲೆ ಆಗಿರ್ಬೋದು, ಈ ರೀತಿ ಕ್ಲೀನಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ತುಂಬಾ ಕ್ಲೀನ್ ಆಗುತ್ತೆ. ತುಂಬ ಅದರಲ್ಲಿರುವಂಥ ಗಲೀಜೆಲ್ಲ ಕ್ಲೀನಾಗಿ ಹೋಗಿ ನಮಗೆ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ನಾನು ಎರಡನ್ನು ಈ ರೀತಿ ಕ್ಲೀನಾಗಿ ಉಜ್ಜಿಬಿಟ್ಟು ಮತ್ತು ಅದನ್ನು ತೊಳೆದು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಸ್ವಲ್ಪ ಆದರೂ ನಿಮಗೆ ಇಷ್ಟ ಆಗಿದೆ, ನಮಗೆ ಯೂಸ್ ಆಗಿದೆ ಈ ಟಿಪ್ ಅಂದಲ್ಲಿ ಪ್ಲೀಸ್ ಒಂದು ಲೈಕನ್ನು ಕೊಡಿ.
ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡಿ. ನೋಡಿ, ಈ ರೀತಿ ಕ್ಲೀನಾಗಿ ಇರುತ್ತೆ. ನಮ್ಮ ಕಾಲಿನ ಗೆಜ್ಜೆ ವಾರಕ್ಕೊಂದ್ಸರಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಕ್ಲೀನಾಗಿ ಕಾಣಿಸುತ್ತೆ, ಬ್ಲ್ಯಾಕಾಗಿ ಕಲರ್ ಚೇಂಜ್ ಆಗೋದು ಬರೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಸ್ವಿಚ್ ಬೋರ್ಡ್ಸನ್ನು ನಾವು ಈ ರೀತಿ ನೀರು ಹಾಕೋ ಇಲ್ಲಾಂದರೆ ಎಲ್ಲ ಹಾಗೆ ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ಬ್ರಷನ್ನು ತಗೊಂಡು ಸ್ವಲ್ಪ ಪೇಸ್ಟನ್ನು ತಗೊಂಡು ಈ ರೀತಿ ಕ್ಲೀನಾಗಿ ನಾವು ಬ್ರಷಿಂದ ಚೆನ್ನಾಗಿ ಉಜ್ಕೊಬೇಕು. ಈ ರೀತಿ ಉಜ್ಕೊಂಡು ಕ್ಲೀನಾಗಿ ನಾವು ಒಂದು ಕ್ಲಾತನ್ನು ತಗೊಂಡು ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ನಮಗೆ ಆ ಸ್ವಿಚ್ ಬೋರ್ಡಲ್ಲಿ ನಾವು ಕೈಗಳೆಲ್ಲ ಮುಟ್ಟಿ ಸ್ವಲ್ಪ ಜಿಡ್ಡು ಜಿಡ್ಡಾಗಿ ಕಾಣಿಸ್ತಾ ಇರುತ್ತೆ. ಆ ಜಿಡ್ಡೆಲ್ಲ ಹೋಗಿ ಕ್ಲೀನಾಗಿ ಅದ್ರ ಮೇಲೆ ಇರೋದು ಧೂಳು ಕೂಡ ಹೋಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಕ್ಲೀನಾಗಿ ಸ್ವಿಚ್ ಬೋರ್ಡ್ ಕೂಡ ಕ್ಲೀನಾಗಿ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಈ ರೀತಿ ಬೀರುವಾಗಿ ಇರುತ್ತಲ್ಲ ಹ್ಯಾಂಡಲು ಅದಾಗಿರ್ಬೋದು, ಇಲ್ಲಾಂದರೆ ಡೋರ್ ಹ್ಯಾಂಡಲ್ ಆಗಿರ್ಬೋದು, ಮತ್ತು ಗಾಜಿನ ಗ್ಲಾಸ್ ಆಗಿರ್ಬೋದು, ಇಲ್ಲಾಂದರೆ ಫ್ರಿಜ್ಜು ಡೋರ್ ಇರ್ಬೋದು, ಈ ರೀತಿ ಕ್ಲೀನಾಗಿ ನಾವು ಯೂಸ್ ಮಾಡಿಕೊಂಡು ಇದನ್ನು ಕ್ಲೀನಾಗಿ ಪೇಸ್ಟಿಂದ ಉಜ್ಜಿಬಿಟ್ಟು ನಾವು ಕ್ಲೀನಾಗಿ ವಾಶ್ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ಇವು ಹ್ಯಾಂಡಲ್ಸ್ಗೆ ನಾವು ಎಲ್ಲ ಇಟ್ಕೊಂಡು ಅದ್ರ ಮೇಲೆ ಜಿಡ್ಡು ಇಲ್ಲಾಂದರೆ ಥರ ಒಂಥರ ಕಾಣಿಸ್ತಾ ಇರುತ್ತೆ, ತುಂಬ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗ್ದಿರ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈ ಹ್ಯಾಂಡಲ್ಸ್ ಕೂಡ ತುಂಬ ಕ್ಲೀನಾಗೇ ಇರುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ತೋರಿಸಿದ್ದೀನಿ, ಕ್ಲೀನಾಗೆ ಆಗುತ್ತೆ. ನೀವು ಮತ್ತೆ ಅದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಮಿರರ್ಸನ್ನು ಎಷ್ಟೇ ಕ್ಲೀನ್ ಮಾಡಿದ್ರೂ ಈ ರೀತಿ ಧೂಳೆಲ್ಲ ಮೆತ್ಕೊಂಡು ಮತ್ತು ನಮಗೆ ನಮ್ಮ ಫೇಸ್ ಅನ್ನೋದು ಸರಿಯಾಗಿ ಕಾಣಿಸೋದಿಲ್ಲ. ಆ ರೀತಿ ಆಗದಿರ ನಾವು ಸ್ವಲ್ಪ ಪೇಸ್ಟನ್ನು ತಗೊಂಡು ಈ ರೀತಿ ಕೈಯಲ್ಲೇ ಸರಿಯಾಗಿ ಚೆನ್ನಾಗಿ ಅದ್ರ ಮೇಲೆ ಅಪ್ಲೈ ಮಾಡಿಬಿಟ್ಟು ಒಂದು ಕ್ಲಾತ್ ತಗೊಂಡು ಸ್ವಲ್ಪ ಒದ್ದೆ ಮಾಡಿಕೊಂಡು ಆ ಕ್ಲಾತನ್ನು ಈ ರೀತಿ ಕ್ಲೀನಾಗಿ ಒರೆಸ್ಬಿಟ್ಟು ಮತ್ತು ಅದನ್ನು ಡ್ರೈ ಆಗಿರೋಂಥ ಕ್ಲಾತಿಂದ ಕ್ಲೀನಾಗಿ ಒರೆಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಮಿರರ್ ಕೂಡ ತುಂಬ ಕ್ಲೀನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಫೇಸ್ ಕೂಡ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ಅದ್ರ ಮೇಲೆ ಧೂಳು ಎಲ್ಲ ಏನೂ ಇರೋದಿಲ್ಲ, ತುಂಬ ನೀಟಾಗಿ ಇರುತ್ತೆ. ನಿಮ್ಗೆ ಈ ಟಿಪ್ಸ್ ಎಲ್ಲ ಹೇಗೆ ಅನಿಸ್ತು, ನಿಮಗೆ ಈ ಟಿಪ್ಸಲ್ಲಿ ಯಾವುದಾದ್ರು ಒಂದಾದರೂ ನಿಮಗೆ ಯೂಸ್ಫುಲ್ ಆಗಿದೆ ಅಂದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.